ಇನ್ನು ಚಿತ್ರದುರ್ಗದ renukaswamy ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದರ್ಶನ್ ಅಂಡ್ ಗ್ಯಾಂಗ್ ಈಗಾಗಲೇ ಚಾರ್ಜ್ ಶೀಟ್ ಕೂಡ ಸಿದ್ಧವಾಗ್ತಾ ಇದೆ. ಈಗ ಜೈಲಲ್ಲಿರೋ A1 Pavithra Gowda ಜಾಮೀನಿಗೆ ಹಾಕೊಂಡಿದ್ದಾರೆ ಅರ್ಜಿಯನ್ನ, ಸಿಗುತ್ತಾ? ಸೊ ದರ್ಶನ್ ಅಂಡ್ ಗ್ಯಾಂಗ್ನಿಂದ renukaswamy ಕೊಲೆ ಪ್ರಕರಣದಲ್ಲಿ ಜೈಲಲ್ಲಿರುವ A1 Pavithra Gowda ಜಾಮೀನು ಸಿಗುತ್ತಾ ಇವತ್ತು? pavithra gowda ಮಾತ್ರ ಅಲ್ಲ, A10 Vinay ಮತ್ತು A7 ಅನುಕುಮಾರ್ ಇವರು ಕೂಡ ಜಾಮೀನಿಗೆ ಹಾಕೊಂಡಿದ್ದಾರೆ. ಕೆಲವೇ ಕ್ಷಣದಲ್ಲಿ 2:30 ವೇಳೆಗೆ ವಿಚಾರಣೆ ಆರಂಭ ಆಗುತ್ತೆ ಸಿಟಿ ಸಿವಿಲ್ ಕೋರ್ಟ್ನಲ್ಲಿ. ಬೇಲ್ ಸಿಗುತ್ತಾ, ಇನ್ನಷ್ಟು ದಿನ ಜೈಲೇ ಫಿಕ್ಸ್ ಆಗುತ್ತಾ, ಇದು ಪ್ರಶ್ನೆ. ಇವತ್ತೇ ಮೊದಲ ಬಾರಿಗೆ ಅರ್ಜಿ ವಿಚಾರಣೆಗೆ ಕೈಗೆತ್ಕೊಳ್ತಾ ಇರ್ತಕ್ಕಂಥ ಕೋರ್ಟು ಇವ್ರು ಕೇಳಿದ್ರು ಅಂದ ತಕ್ಷಣ ಜಾಮೀನು ಮಂಜೂರು ಮಾಡಕ್ಕೆ ಬರಲ್ಲ. ಇದು ಕೊಲೆ ಕೇಸ್ 306 ಕಷ್ಟ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನನ್ನ ಕೊಲೀಗ್ ಮುರಳೀಧರ್ ಅವರಿಂದ ಪಡ್ಕೊಳ್ಳೋಣ. ಮುರಳಿ, pavithra Gowda, ವಿನಯ್ ಮತ್ತು ಅನುಕುಮಾರ್ ಏನಾಗಬಹುದು ಇವತ್ತು ಕೋರ್ಟ್ನಲ್ಲಿ, ಏನ್ ನಿರೀಕ್ಷೆಗಳು?
ಅರವಿಂದ್, ಏನಂದ್ರೆ ಪ್ರಮುಖವಾಗಿ ಕಳೆದ 2 ದಿನಗಳ ಹಿಂದೆ ವಿಚಾರಣೆಗೆ ಬಂದ ಸಂದರ್ಭದಲ್ಲಿ ಅನುಕುಮಾರ್ ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಕ್ಷೇಪಣೆಯನ್ನ ಸಲ್ಲಿಕೆ ಮಾಡಿ ಅಂತೇಳಿ ಏನೋ ಕೋರ್ಟ್ ಒಂದು ಸೂಚನೆಯನ್ನ ಕೊಟ್ಟಿತ್ತು. ಆ ಸೂಚನೆಯ ಮೇರೆಗೆ ಇವತ್ತು ಆಕ್ಷೇಪಣೆ ಕೂಡ ಸಲ್ಲಿಕೆ ಆಗ್ತಾ ಇರೋಂಥದ್ದು. ಆಕ್ಷೇಪಣೆಯನ್ನ ಸಲ್ಲಿಕೆ ಮಾಡಿ ಇವತ್ತು ವಾದ ಮಂಡನೆ ಮಾಡುವಂತ ಸಾಧ್ಯತೆಗಳು ತೀರಾ ಕಡಿಮೆ ಇದೆ. ಯಾಕೆಂದ್ರೆ ಇವರು SPP ಇವರ ಅನುಪಸ್ಥಿತಿ ಏನಿದೆ, ಅದನ್ನು ಅನುಪಸ್ಥಿತಿಯ ಹಿನ್ನೆಲೆಯಲ್ಲಿ ಇವತ್ತು ವಿಚಾರಣೆ ಆಗುತ್ತೆ. ವಿಚಾರಣೆ ಆದ ಬಳಿಕ ಕೇವಲ ಆರೋಪಿಗಳ ಪರ ವಕೀಲರು ವಾದವನ್ನ ಮಂಡನೆ ಮಾಡುವಂತ ಸಾಧ್ಯತೆಗಳಿದ್ದಾವೆ. ಆದರೆ ಸರ್ಕಾರದ ಪರವಾಗಿ ಪ್ರಸನ್ನಕುಮಾರ್ ಅವರು ಇವತ್ತು ವಾದವನ್ನ ಮಂಡನೆ ಮಾಡಲ್ಲ, ಕೇವಲ ಅವರ ಆಕ್ಷೇಪಣೆಯನ್ನ ಸಲ್ಲಿಕೆ ಮಾಡ್ತಾರೆ. ಆಕ್ಷೇಪಣೆಯನ್ನ ಸಲ್ಲಿಕೆ ಮಾಡಿ ಮಂಗಳವಾರಕ್ಕೆ ವಿಚಾರಣೆಯನ್ನ ಮುಂದೂಡಲಿಕ್ಕೆ ಒಂದು ಮನವಿಯನ್ನ ಮಾಡಿಕೊಳ್ಳುವಂತ ಸಾಧ್ಯತೆಗಳು ಕೂಡ ಸದ್ಯಕ್ಕೆ ಇರುವಂತದ್ದು. ಬಹುತೇಕ ಇವತ್ತು ಅವರಿಗೆ ಜಾಮೀನು ಸಿಕ್ಕುತ್ತೆ ಸಿಕ್ಕಲ್ಲ ಅನ್ನೋದ್ರ ಬಗ್ಗೆ ಯಾವುದೇ ರೀತಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಕೇವಲ ಒಂದು ಕಡೆ ವಾದವನ್ನ ಆಲಿಸ್ತಾರೆ, ಇನ್ನೊಂದು ಕಡೆ ವಾದವನ್ನ ಆಲಿಸಿ ಅದಾದ ಬಳಿಕ ಆರ್ಡರ್ ಅನ್ನ ರಿಸರ್ವ್ ಅನ್ನ ಮಾಡುವಂಥದ್ದು, ಆರ್ಡರ್ ಅನ್ನ ರಿಸರ್ವ್ ಮಾಡಿ ಅದಾದ ಬಳಿಕ ಆರ್ಡರ್ ಒಂದು ಬರುವಂತ ಸಾಧ್ಯತೆಗಳು ಇರುವಂತದ್ದು. ಕೇವಲ ಇವತ್ತು ಆಕ್ಷೇಪಣೆ ಸಲ್ಲಿಕೆ ಮಾತ್ರ ನಡೆಯುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿಗಳು ಸಿಗ್ತಾ ಇರುವಂತದ್ದು. Arvind.
Okay Murali, thank you ತಮ್ಮೆಲ್ಲ ಮಾಹಿತಿಗೆ ಧನ್ಯವಾದ. ನೋಡೋಣ ಇವತ್ತು ಏನು ತೀರ್ಮಾನವನ್ನು ಕೋರ್ಟ್ ಕೈಗೊಳ್ಳುತ್ತೆ. ಯಾಕೆಂದರೆ SPP ಅವರ ಅನುಪಸ್ಥಿತಿ ಕೂಡ ಇದೆ. ಹಾಗಾಗಿ ಕೋರ್ಟ್ ಏಕಾಏಕಿ ತೀರ್ಮಾನ ಕೊಡೋದಕ್ಕೆ ಬರಲ್ಲ, ಕೊಡಲ್ಲ, ಬರಲ್ಲ ಅನ್ನೋದಕ್ಕಿಂತ ಕೊಡಲ್ಲ, ಸ್ವಲ್ಪ ಮುಂದೂಡಿಕೆ ಆಗುತ್ತಿದೆ ವಿಚಾರಣೆ. ಇನ್ನು ಇದೇ renukaswamy ಕೊಲೆ ಪ್ರಕರಣದಲ್ಲಿ ದಿನದಿಂದ ದಿನಕ್ಕೆ ದರ್ಶನ್ಗೆ ಕಾನೂನು ಕುಣಿಕೆ ಅಂತಕ್ಕಂಥದ್ದು ಬಿಗಿ ಆಗ್ತಾ ಇದೆ. ಯಾವ ಕಾರಣಕ್ಕೂ ಜಾಮೀನು ಸಿಗೋದು ಡೌಟ್ ಏನೋ ಅನ್ನೋದು ಅನ್ನಿಸ್ತಾ ಇದೆ.
ಈ renukaswamy ಕೊಲೆ ಪ್ರಕರಣದಲ್ಲಿ ಇಷ್ಟು ದಿನ ದರ್ಶನ್ ಅವರು A2 ಅಂದರೆ ಎರಡನೇ ಆರೋಪಿ ಆಗಿದ್ರು. ಈಗ ಇನ್ನು ಮುಂದಕ್ಕೆ A1 ಅಂತೆ, ಮೊದಲ ಆರೋಪಿ ಮಾಡ್ತಾರಂತೆ. ಕೊಲೆ ಕೇಸ್ನಲ್ಲಿ ಪವಿತ್ರ ಬದಲಿಗೆ ದರ್ಶನ್ ಅವರನ್ನ A1 ಮಾಡುವ ಸಾಧ್ಯತೆ ಇದೆ. ಶೀಘ್ರವೇ ಚಾರ್ಜ್ ಶೀಟ್ ಅನ್ನು ಹಾಕ್ತಾರೆ ಕಾಮಾಕ್ಷಿ ಪಾಳ್ಯ ಪೊಲೀಸರು. FIRನಲ್ಲಿ A2ನೇ ಇರೋದು, ಬಟ್ ಚಾರ್ಜ್ ಶೀಟ್ ಹಾಕೋ ಅಷ್ಟೊತ್ತಿಗೆ ಇವರಿಗೆ ಪ್ರಬಲ ಸಾಕ್ಷ್ಯಾಧಾರಗಳು ಸಿಕ್ಕಿದ್ರೆ ಹಾಗೆ ಬದಲಾಯಿಸ್ಕೋಬೋದು. ದರ್ಶನ್ ಅವರನ್ನೇ A1 ಅಂತ ಮಾಡ್ಬೋದು, ಅದಕ್ಕೆ ಕಾನೂನಿನಲ್ಲಿ ಅವಕಾಶ ಇದೆ. ಆದರೆ ಯಾಕೆ ಅಂತ ಪ್ರಶ್ನೆ ಬರುತ್ತಲ್ಲ, A2 ಇದ್ದವ್ರನ್ನ A1 ಯಾಕಪ್ಪ ಮಾಡಿದ್ರು ಅಂದರೆ, A1 ಆರೋಪಿ ಅಂದರೆ ಕೊಲೆ ಕೇಸ್ನ ಪ್ರಮುಖ ಸೂತ್ರಧಾರ. A1 ಮಾಡಿದ್ರೆ ಇಡೀ ಪ್ರಕರಣದ ಸೂತ್ರಧಾರ ದರ್ಶನ್ ಆಗ್ತಾರೆ. ಯಾಕೆ? ರಾಘವೇಂದ್ರ ಅವರಿಗೆ ಕರೆ ಮಾಡಿ renukaswamy ಪತ್ತೆ ಹಚ್ಚೋದಕ್ಕೆ ಮೊದಲಿಗೆ ದರ್ಶನ್ ಸುಪಾರಿ ಕೊಡ್ತಾರೆ. ಇವರು ಮಾಡಿರೋ ಒಂದೊಂದೇ ತಪ್ಪು ಹೇಳ್ತೀನಿ ನೋಡಿ. ಎರಡನೇದು, renukaswamy ಪತ್ತೆ ಆಯಿತು, ಆಮೇಲೆ ಅವನ್ನ ಕಿಡ್ನಾಪ್ ಮಾಡ್ಕೊಂಡು ಬಾ ಅಂತ ಸೂಚನೆ ಕೊಡ್ತಾರೆ. ಇದು ಎರಡನೇ ತಪ್ಪಾಯಿತು. ಆಮೇಲೆ ಪಟ್ಟಣಗೆರೆ ಶೆಡ್ಡಿಗೆ ತಂದ ಮೇಲೆ renukaswamy ಮೇಲೆ ಹಲ್ಲೆ ಮತ್ತು ಹತ್ಯೆ ಇದೆರಡೂ ಕೂಡ ನಡೆದಿದೆ. ಮೂರನೇ ಅಪರಾಧ ಆಯಿತು. ಅದಾದಮೇಲೆ ಶವ ಸಾಗಿಸೋದಕ್ಕೆ ಹುಡುಗರನ್ನ ಹುಡುಕೋದಕ್ಕೆ ದರ್ಶನ್ ಹೇಳಿದರು, ಸಾಕ್ಷಿನಾಶ, ಶವ ಸಾಗಿಸೋದು. ಶವ ವಿಲೇವಾರಿಗೆ ಅಂತ 30 ಲಕ್ಷ ರೂಪಾಯಿ ಹಣ ಕೊಟ್ಟಿದ್ರು ದರ್ಶನ್. ಆಮೇಲೆ ಮನೆಯಲ್ಲಿದ್ದ ಹಣವನ್ನೇ ಪ್ರದೂಷ್ಗೆ ದರ್ಶನ್ ಕೊಟ್ಟಿದ್ರು, ಇರಲಿ. ಅದ್ರ ಜೊತೆಗೆ ಮನೆಯ CCTV ವಿಡಿಯೋಗಳನ್ನು ಡಿಲೀಟ್ ಮಾಡಿಸಿದ್ರು ದರ್ಶನ್, ಇದು ಸಾಕ್ಷ್ಯನಾಶ. ಇಷ್ಟೆಲ್ಲ ಆರೋಪಗಳಿರೋದ್ರಿಂದ ಪ್ರಕರಣದ ಸಾಕ್ಷ್ಯನಾಶದ ಆರೋಪ ಹೊತ್ತಿರೋ ದರ್ಶನ್ A1 ಆಗಲೇಬೇಕು ಅಂತ ಪೊಲೀಸರು ತೀರ್ಮಾನಕ್ಕೆ ಬಂದಿದ್ದಾರೆ. ಹಾಗಾಗಿ ಚಾರ್ಜ್ ಶೀಟ್ ಹಾಕುವ ವೇಳೆಗೆ ದರ್ಶನ್ ಎರಡನೇ ಆರೋಪಿ ಅಲ್ಲ, ಮೊದಲನೇ ಆರೋಪಿ. ಇಡೀ ಕೊಲೆ ಪ್ರಕರಣ ಕಿಡ್ನ್ಯಾಪ್ ಅಂಡ್ ಮರ್ಡರ್ ಕೇಸ್ನಲ್ಲಿ ಸೂತ್ರಧಾರನೇ ದರ್ಶನ್ ಅಂತ ಆಗುತ್ತೆ. ಆಯಿತು, ಒಂದು ವೇಳೆ A2 ಇಂದ A1 ಆದರು ಅಂತ ಅನ್ಕೊಳ್ಳೋಣ ದರ್ಶನ್, ಏನು ಸಂಕಷ್ಟ ಅವರಿಗೆ ಬಂದೊದಗುತ್ತೆ? ಹಂತ ಹಂತವಾಗಿ ಪ್ರತಿ ಹಂತದಲ್ಲೂ ಸಂಕಷ್ಟನೇ. ಓಕೆ, ಕೊಲೆ ಕೇಸಲ್ಲಿ ಈ ಪ್ರಕರಣದಲ್ಲಿ ದರ್ಶನ್ A2 ಅಲ್ಲ A1 ಅಂತಕ್ಕಂಥದ್ದು ಈಗಾಗಲೇ ಆ ಥರ ಮಾಡ್ತಾರೆ ಅಂತ ಮಾಹಿತಿ ಇದೆ. A1 ಅಂದರೆ ಪ್ರಕರಣದ ಸೂತ್ರಧಾರ. ಸದ್ಯಕ್ಕೆ ಕೊಲೆ ಪ್ರಕರಣದಲ್ಲಿ A1 ಆಗಿರೋದು pavithra Gowda. ದರ್ಶನ್ ಕೇಸಲ್ಲಿ A1 ಆಗ್ಬಿಟ್ರೆ ಈ ಕೇಸಲ್ಲಿ ಜಾಮೀನ್ ಸಿಗೋದು ಕೂಡ ಕಷ್ಟ ಆಗ್ಬಿಡುತ್ತೆ. ನಟ ದರ್ಶನ್ಗೆ ಜಾಮೀನ್ ಸಿಗೋದು ಕೂಡ ಕಷ್ಟ, ಚಾರ್ಜ್ ಶೀಟ್ ಸಲ್ಲಿಸಿದ್ರ ಮೇಲೂ ಕೂಡ.
ಜಾಮೀನು ಸಿಗೋದು ಕಷ್ಟ, ಅಂದರೆ ಬಿಡುಗಡೆಯಾಗೋದೇ ಕಷ್ಟ. ದರ್ಶನ್ ಎಲ್ಲ ಕಡೆಯಿಂದನೂ ಲಾಕ್ ಮಾಡಿಬಿಟ್ಟಿದ್ದಾರೆ. ದರ್ಶನ್ ವಿರುದ್ಧ ಕೊಲೆ ಪ್ರಚೋದನೆ, ಕೊಲೆ, ಸಾಕ್ಷ್ಯನಾಶ, ಅಪಹರಣದಂತಹ ಗುರುತರವಾದಂತಹ ಆರೋಪಗಳಿದೆ. ಎಲ್ಲವೂ ಕೂಡ ಈ ಎಲ್ಲ ಸೆಕ್ಷನ್ ದರ್ಶನ್ಗೆ ಮುಳುವಾಗುತ್ತೆ. ಈ ಪ್ರಕರಣದ ಮಾಸ್ಟರ್ ಮೈಂಡೇ ದರ್ಶನ್ ಅಂತ ಆಗ್ಬಿಡುತ್ತೆ. ದರ್ಶನ್ನ A1 ಮಾಡೋದ್ರಿಂದ ದರ್ಶನ್ಗೆ ಜಾಮೀನು ಸಿಗೋದು ವಿಪರೀತ ಕಷ್ಟ. ಬೇರೆಯವರಿಗೆಲ್ಲ ಕೊಡ್ತಾರೆ, ಪ್ರಕರಣದಲ್ಲಿ 10ನೇ ಆರೋಪಿ, 11, 12, 13 ಅವ್ರುಗಳಿಗೆಲ್ಲ ಕಾಲಕ್ರಮೇಣ ಕೊಡ್ತಾರೆ. ಬಟ್ ದರ್ಶನ್ಗೆ ಜಾಮೀನು ಸಿಗೋದು ಕಷ್ಟ.